ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಇವತ್ತು ನಾನು ಸಿಂಪಲ್ ಆ್ಯಂಡ್ ಈಸಿಯಾಗಿ ಹೇಗೆ ರವೆ ಉಂಡೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಏನೇನು ಬೇಕು ಅಂತ ನೋಟ್ ಮಾಡ್ಕೊಳ್ಳಿ. ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ, ಲವಂಗ, ರವೆ, ಸಕ್ಕರೆ, ಕೊಬ್ಬರಿ, ಹಾಲು, ತುಪ್ಪ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಬಾಣಲಿ ಕಾಯಕ್ಕಿಡೋಣ. ಬಾಣಲಿ ಕಾದ ನಂತರ ರವೆ ಹಾಕೋಣ. ರವೆ ಕೆಂಪನೆ ಬಣ್ಣ ಆಗೋವರೆಗೂ ಹುರ್ಕೊಬೇಕು, ಹಂಗಂತ ತುಂಬ ಸೀಸಬಾರ್ದು. ಅದನ್ನು ಹುರಿದ ನಂತರ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಅದನ್ನು ಒಂದು ಸ್ವಲ್ಪ ಹಾರಕ್ಕೆ ಬಿಡೋಣ. ಹಂಗಂತ ತುಂಬ ಹಾರಬಾರ್ದು, ಸ್ವಲ್ಪ ಹಾರಕ್ಕೆ ಬಿಡೋಣ. ಅದಾದಮೇಲೆ ಅದೇ ಬಾಣಲಿಗೆ ಸ್ವಲ್ಪ ತುಪ್ಪ, ನಾವೆಷ್ಟು ತುಪ್ಪ ತೊಗೊಂಡಿರ್ತೀವಿ ಅಷ್ಟು ತುಪ್ಪ ಹಾಕಿ, ಆ ತುಪ್ಪಕ್ಕೆ ನಾವೇನೇನು ಡ್ರೈ ಫ್ರೂಟ್ಸ್ ಮತ್ತು ಸ್ಪೈಸಸ್ ತೊಗೊಂಡಿರ್ತೀವಿ ಹಾಕಬೇಕು. ದ್ರಾಕ್ಷಿ, ಗೋಡಂಬಿ, ಲವಂಗ, ಏಲಕ್ಕಿ, ಬೇಕಾದರೆ ಪಿಸ್ತಾಚೂನು ಆ್ಯಡ್ ಮಾಡ್ಕೊಬೋದು. ಏಲಕ್ಕಿನ ಕುಟ್ಟಿ ಪುಡಿ ಮಾಡ್ಕೊಂಡು ಹಾಕಬೇಕು. ನಂತರ ಅದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಕೆಂಪು ಬಣ್ಣ ಬರೋವರೆಗೂ ರೋಸ್ಟ್ ಮಾಡ್ಕೋಬೇಕು. ರೋಸ್ಟ್ ಮಾಡಾದಮೇಲೆ ನಾವೇನು ತುರಿದಿಟ್ಕೊಂಡಿರ್ತೀವಿ ಒಣ ಕೊಬ್ಬರಿನ, ಅದನ್ನು ಅದಕ್ಕೆ ಆ್ಯಡ್ ಮಾಡ್ಕೊಬೇಕು. ಒಣ ಕೊಬ್ಬರಿ ಹಾಕಿದ ನಂತರ ಅದು ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಿ ಗೋಲ್ಡಿಶ್ ಕಲರ್ ಬರೋವರೆಗೂ ಅದನ್ನು ಫ್ರೈ ಮಾಡ್ಕೋತಾ ಇರಬೇಕು. ನಂತರ ಅದಕ್ಕೆ ಸಕ್ಕರೆ ಆ್ಯಡ್ ಮಾಡಬೇಕು. ಅರ್ಧ ಕೆಜಿ ರವೆ ತಗೊಂಡ್ರೆ ಅರ್ಧ ಕೆಜಿ ಸಕ್ಕರೆ ಆ್ಯಡ್ ಮಾಡಬೇಕು. ತುಂಬ ಸ್ವೀಟ್ ಬೇಡ ಅನ್ನೋರು ಸ್ವಲ್ಪ ಕಡಿಮೆ ಮಾಡ್ಕೊಬೋದು. ಅದಂತರ ಸಕ್ಕರೆ ಫುಲ್ ಮೆಲ್ಟ್ ಆಗೋವರೆಗೂ ಬಿಡಬಾರ್ದು. ಸಕ್ಕರೆನ ಒಂದೇ ಸತಿಗೆ ಫುಲ್ ಹಾಕ್ಕೊಂಡಿರಲಿಲ್ಲ ನಾವು, ಸ್ವಲ್ಪ ಹಂಗೆ ಇಟ್ಟಿದ್ವಿ, ಮತ್ತು ಸ್ವಲ್ಪ ಆ್ಯಡ್ ಮಾಡಿದ್ವಿ. ಒಂದು 2 to 3 minutes ಅದನ್ನ ಫ್ರೈ ಮಾಡ್ಕೊಬೇಕು. ಫ್ರೈ ಮಾಡ್ಕೊಂಡ ನಂತರ ನಾವು ಮೊದಲು ಏನು ಹುರ್ಕೊಂಡಿರ್ತೀವಲ್ವ ರವೆ, ಅದನ್ನು ಆ್ಯಡ್ ಮಾಡ್ಕೊಬೇಕು. ಆ್ಯಡ್ ಮಾಡಿ ಅದನ್ನು ಮಿಕ್ಸ್ ಮಾಡಾದಮೇಲೆ ಕಾಯಿಸಿರೋ ಹಾಲನ್ನ ಅದಕ್ಕೆ ಆ್ಯಡ್ ಮಾಡ್ಕೊಬೇಕು. ಇಲ್ಲಿ ನಾನು ಅರ್ಧ ಕೆಜಿ ರವೆಗೆ 1/4 ಲೀಟ್ರು ಹಾಲನ್ನ ಆ್ಯಡ್ ಮಾಡ್ಕೊತಿದ್ದೀನಿ. ಒಂದೇ ಸತಿಗೆ ಆ್ಯಡ್ ಮಾಡ್ಕೊಬೇಡಿ, ಸ್ವಲ್ಪ ಲಾಸ್ಟಲ್ಲಿ ಇಟ್ಕೊಂಡಿರಿ. ಬೇಕಂದರೆ ಮತ್ತೆ ಆ್ಯಡ್ ಮಾಡ್ಕೊಳ್ಳಿ. ತುಂಬ ನಿಮಗೆ ಉಂಡೆ ಕಟ್ಟೋಕ್ಕಾಗ್ತಿಲ್ಲ ರವೆನ ಅಂದಾಗ ಒಂದು ಸ್ವಲ್ಪ ಹಂಗೆ ಇಟ್ಕೊಂಡು ಸ್ಟವ್ ಆಫ್ ಮಾಡಿ ಹಾಲನ್ನ ಬೇಕಾದರೆ ಆ್ಯಡ್ ಮಾಡಿಕೊಂಡು ನೀಟಾಗಿ ಕಲಿಸ್ಬೇಕು.
ಕಲಸಿದ ನಂತರ ಅದನ್ನು ಬಿಸಿ ಇದ್ದಾಗೆ ಉಂಡೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿ. ಉಂಡೆ ಕಟ್ಟೋಕ್ಕಾಗಲಿಲ್ಲ ಅಂತ ಅಂದರೆ ಒಂದು ಸ್ವಲ್ಪ ತುಪ್ಪ ಅಥವಾ ಹಾಲನ್ನ ಮಿಕ್ಸ್ ಮಾಡ್ಕೊಳ್ಳಿ. ನೋಡ್ತಿದ್ದೀರಾ ಅಲ್ವಾ, ಎಷ್ಟು ಗುಂಡು ಗುಂಡಾಗಿರೋ ರವೆ ಉಂಡೆ ರೆಡಿಯಾಗಿದೆ ಅಂತ. ನೋಡಿದ್ರಲ್ವಾ ಎಷ್ಟು ಈಸಿ ಆ್ಯಂಡ್ ಸಿಂಪಲ್ಲಾಗಿ ಮನೇಲಿರೋ ಪದಾರ್ಥಗಳನ್ನೇ ಬಳಸಿ ರವೆ ಉಂಡೆ ಮಾಡ್ಬೋದು ಅಂತ. ಈಗ ಮನೇಲೂ ನೀವು ಟ್ರೈ ಮಾಡಿ ನನಗೆ ರಿವ್ಯೂ ಕೊಡಿ. ಮತ್ತು ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ. Thank you.